Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಭಾನುವಾರದ ವ್ಲಾಗು. ಇಷ್ಟು ದಿನ ನಾನು ವೀಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮೂರು ಮೈಸೂರಲ್ಲಿ ಒಂದು ಗೃಹ ಪ್ರವೇಶ ಇತ್ತು. ಅವರು ಬಂದ್ಬಿಟ್ಟು ಕರ್ಬಿಟ್ಟು ಹೋಗಿದ್ರು ಹೋದ ವಾರನೇ, ಫ್ಯಾಮಿಲಿ ಫುಲ್ ಬಂದ್ಬಿಡಿ ಅಂತ. ಹಾಗೆಯೇ ನಾನು ಲೀವ್ಗೆ ಹೋಗಬೇಕು ಅಂತ ಇದ್ದೆ. ಸರಿ, ಈಸ್ಟರ್ ಹಬ್ಬ ಆದಮೇಲೆ ಮಾಡ್ತೀನಿ ಗೃಹ ಪ್ರವೇಶ ಅಂತ ಹೇಳ್ತಾಯಿದ್ರು ನಮ್ಮ ಆಂಟಿ ಮನೇಲಿ. ಅದಕ್ಕೆ ಹೋಗ್ತಾ ಇದ್ದೀವಿ. ಮನೆಯಿಂದ ಬರೋಷ್ಟರಲ್ಲಿ ಬೆಳಗ್ಗೆ 4:30ಗೆ ಎದ್ದು ಎಲ್ಲ ರೆಡಿಯಾಗಿದ್ದು ನಾವು. ಆಟೋ ಸಿಗೋದೇ ಕಷ್ಟ ಆಗ್ಬಿಟ್ಟಿತ್ತು ನಮ್ಮ ಏರಿಯಾದಲ್ಲಿ. ಸಿಕ್ಕರು ತುಂಬ ಜಾಸ್ತಿ ಹೇಳ್ತಾಯಿದ್ರು. 600 ರೂಪಾಯಿ ಕೇಳ್ತಾಯಿದ್ರು ಸ್ಯಾಟ್ಲೈಟ್ಗೆ. ಆಮೇಲೆ ಬೇಡ ಅಂದ್ಬಿಟ್ಟು ನಮ್ಮ ಮನೆಯಿಂದ ITI ಗೇಟ್ಗೆ ಒಂದು ಆಟೋ ಹಿಡ್ದು 70 ರುಪೀಸ್ ಕೊಟ್ಟು, ಪುನಃ ಅಲ್ಲಿಂದ ಬಸ್ಸೆಲ್ಲ ಲೇಟ್ ಆಗುತ್ತೆ ಅಂತ ಪುನಃ ಆಟೋ ಮಾಡ್ದು. ಮೀಟ್ರ್ ಹಾಕ್ಸ್ಬಿಟ್ಟು 300 ರುಪೀಸ್ ಆಯಿತು. ಆಮೇಲೆ ಅಲ್ಲಿ ಬಂದು ನೋಡಿದ್ರೆ ಫುಲ್ ಕ್ಯೂ ಸ್ಯಾಟ್ಲೈಟಲ್ಲಿ. ಲೀವ್ ಇರೋದ್ರಿಂದ ಎಲ್ಲ ಅವ್ರವ್ರ ಊರಿಗೆ ಹೋಗ್ತಾಯಿದ್ರು. ಆಮೇಲೆ ಹೆಂಗೋ ಒಂದು ಬಸ್ ಸಿಕ್ತು ಅಂತ ಹೋಗ್ತಾಯಿದ್ದೀವಿ. ಈಗ 2 ಅವರ್ಸಲ್ಲೇ ಹೋಗ್ಬಿಡುತ್ತೆ ಮೈಸೂರಿಗೆ ಬಸ್ಸು. ಹಾಗೆಯೇ ಹೋಗಿ ಸೇರಿದ ಮೇಲೆ ಗಿಫ್ಟ್ ಐಟಮ್ಸ್ ಏನೂ ತಗೊಂಡಿರಲಿಲ್ಲ. ಮನೆಗೆ ಹೋಗಿ ಒಂದು 5 ನಿಮಿಷ ಕೂಡ ಆಗಲಿಲ್ಲ. ನಾನೇನು ಮಾಡಿದೆ, ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಅಕ್ಕ ಬಂದು ನೋಡ್ಕೋತೀನಿ, ಟಿಫನ್ ಮಾಡಿಸ್ತೀನಿ, ನೀನು ಹೋಗು ಅಂತ ಹೇಳಿದ್ಲು. ನನ್ನ ತಂಗಿನೂ ನಮ್ಮ ತಾಯಿ ಬಂದು ದೊಡ್ಡ ಚರ್ಚು ಅಂತ ಹೇಳ್ತೀವಲ್ಲ, ಫಿಲೋಮಿನಾ ಚರ್ಚು, ಮೈಸೂರಿಗೇನೆ ದೊಡ್ಡ ಚರ್ಚು, ಅಲ್ಲಿದ್ದರು. ಸರಿ ಅಲ್ಲಿಗೆ ಹೋಗೋದಾ ಅಂತ ಪುನಃ ಒಂದು ಆಟೋ ಹಿಡಿದು ನಾನು ನಮ್ಮ ಯಜಮಾನ್ರು ಹೋಗ್ತಾ ಇದ್ದೀವಿ. ಹೋಗಿ ಇನ್ನೂ 3 ಜನ ತಗೊಂಡಿಲ್ಲ ಗಿಫ್ಟು. ಅವರು 11 ಗಂಟೆ 12 ಗಂಟೆಗೆ ಬನ್ನಿ ಅಂತ ಹೇಳಿದರು ಮನೆಗೆ ಗೃಹ ಪ್ರವೇಶಕ್ಕೆ. ನಾವು ಈಗ ಗಿಫ್ಟ್ ನೋಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಲೇಬೇಕು. ನಾರ್ಮಲ್ ಟೈಮಲ್ಲಿ ಹುಡುಕಿ ಹುಡುಕಿ ಸಾಕಾಗಿ ಒಂದು ದಿನ ಎಲ್ಲ ಆಗ್ತಿತ್ತು. ಇವತ್ತು ಸ್ವಲ್ಪ ಬೇಗ ಮುಗ್ಸೋದ, ಯಾವ್ದು ಸಿಗುತ್ತೋ ಅದನ್ನು ಪರ್ಚೇಸ್ ಮಾಡೋದ ಅಂತ ಹೋಗ್ತಾ ಇದ್ದೀವಿ. ಇದು ಫಿಲೋಮಿನಾ ಚರ್ಚು. ಇನ್ನೊಂದು ಸರಿ ಹೋದರೆ ಮೈಸೂರಿಗೆ ಈ ಒಳಗಡೆ ಚರ್ಚ್ ಒಳಗಡೆ ಎಲ್ಲ ಹೋಗಿ ವಿಡಿಯೋ ತೆಗೆದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಬೇಗ ಬೇಗ ಹೋಗ್ತಾ ಇದ್ದೆ. ಹಾಗೆಯೇ ಪುನಃ ಅಲ್ಲಿಂದ ಇನ್ನೊಂದು ಆಟೋ ಹಿಡಿದು ಮಾರ್ಕೆಟ್ಗೆ ಹೋದೋ. ಅಲ್ಲಿ ಪ್ರಭಾ ಟಾಕೀಸ್ ಅಂತ ಒಂದು ಪ್ಲೇಸ್ ಬರುತ್ತೆ, ಅಲ್ಲೇ ಸಿಗೋದು ನಮಗೆ ಐಟಮ್ಸ್ ಎಲ್ಲ. ನಾನು ಏನು ತಗೊಳ್ಳೋದು, 3 ಜನನೂ ತಲೆ ಕೆಡ್ಸ್ಕೊಬಿಟ್ಟಿದ್ದೋ, ಏನು ತಗೊಳ್ಳೋದು ಏನು ತಗೊಳ್ಳೋದು ಅಂತ. ಆಮೇಲೆ ನಮ್ಮಮ್ಮ ಒಂದು ಕ್ಯಾರಿಯರ್ ತಗೊಳ್ಳೋದ, ಯಾಕಂದರೆ ಅವರು ಮನೆ ಓಪನ್ ಗೃಹ ಪ್ರವೇಶ ಮಾಡ್ತಾವ್ರಲ್ಲ, ಅವ್ರು ಬಂದ್ಬಿಟ್ಟು ತುಂಬ ಟೂರು ಅದೆಲ್ಲ ಹೋಗ್ತಾರೆ, ಟ್ರಾವೆಲು ಜಾಸ್ತಿ ಮಾಡ್ತಾರೆ ಅಂದ್ಬಿಟ್ಟು ಒಂದು ಟಿಫಿನ್ ಕ್ಯಾರಿಯರ್ ತಗೊಳ್ತೀನಿ ಅಂತ ಹೇಳ್ತಾಯಿದ್ರು. ಇಲ್ಲಾಂದರೆ ಈ ದೀಪ ಕಂಬ ಬರುತ್ತಲ್ಲ ಅದನ್ನು ತಗೋತೀನಿ ಅಂತ ಇದ್ರು. ನಾನು ಹೇಳ್ತಾ ಇದ್ದೀನಿ ಅದೆಲ್ಲ ಹಳೆ ಕಾಲದಲ್ಲಿ ತಗೋತಾ ಇದ್ರಮ್ಮ ಅಂದರೆ, ಇರಲಿ ಬಿಡೆ ಇದು ಯೂಸ್ ಆಗುತ್ತೆ ಅವ್ರಿಗೆ ಅಂತ ತಗೊಂಡ್ರು. ಆಮೇಲೆ ಹೆಸ್ರು ಬೇರೆ ಹಾಕೋದ್ರಿಂದ ಅದು ಎಷ್ಟು ವರ್ಷ ಆದರೂ ಅದು ನೋಡಿದಾಗೆಲ್ಲ ನಮ್ಮ ತಾಯಿ ನೆನಪು ಬರುತ್ತೆ ಅಂದ್ಬಿಟ್ಟು ಅವರು ಅದನ್ನೇ ತಗೋತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ತಗೊಂಡ ಗಿಫ್ಟೆಲ್ಲ ನೋಡ್ಬಿಟ್ಟು ಅಯ್ಯೋ ನಂದು ಚೆನ್ನಾಗಿಲ್ಲ ಕಣೆ ಅಂತ ಆಮೇಲೆ ಹೇಳ್ತಾವ್ರೆ.
ಸರಿ, ಅದನ್ನು ತಗೊಂಡ್ಮೇಲೆ ನನ್ನ ತಂಗಿ ಫ್ಯಾನ್ ನೋಡ್ತೀನಿ, ಈಗ ಸಮ್ಮರ್ಸ್ ಟೈಮಲ್ಲಿ ಯೂಸ್ ಆಗುತ್ತೆ ಅವ್ರಿಗೆ ಅಂದ್ಬಿಟ್ಟು ಚಿಕ್ಕ ಫ್ಯಾನ್ ತಗೋತಾ ಇದ್ಲು. ಫಸ್ಟು ಸೀಲಿಂಗ್ ಫ್ಯಾನ್ ನೋಡಿದ್ಲು. ನೋಡಿದ್ರೆ ಅವರು ಎಲ್ಲ ರೂಮ್ಸು ಹಾಲ್ಗೆಲ್ಲ ಆಗಲೇ ಫಿಕ್ಸ್ ಮಾಡಿಬಿಟ್ಟಿದ್ರು ಫ್ಯಾನು ರಿಮೋಟ್ದು. ಅದರಿಂದ ಅದು ಬೇಡ ಅಂತ ಹೇಳಿ ಸ್ಟ್ಯಾಂಡ್ ಫ್ಯಾನ್ ತಗೊಂಡ್ಲು ಚಿಕ್ಕದು. ಅದಕ್ಕೆ 1000 ರುಪೀಸ್ ಆಯಿತು. 1250 ಹೇಳಿದ್ರು, 1000 ಆಯಿತು. ನಮ್ಮ ತಾಯಿ ಗಿಫ್ಟ್ ಬಂದು 1300 ಆಯಿತು. ಈಗ ನಾನು 1000 ರುಪೀಸಲ್ಲಿ ನೋಡೋದ ಅಂತ ನೋಡ್ತಾ ಇದ್ದೆ. ಹಾಗೆಯೇ ಇಲ್ಲಿ ಒಂದು ಸುಮಂಗಲಿ ಶಾಪ್ ಇದೆ, ಅಲ್ಲಿ ಬಂದು ತುಂಬ ಚೆನ್ನಾಗಿ ಇರೋ ಬಟ್ಟೆಗಳೆಲ್ಲ ಸಿಗುತ್ತೆ. ಸ್ಯಾರೀಸು ಏನು ಸಿಗಲ್ಲ ಅಂತಿಲ್ಲ, ಎಲ್ಲ ಸಿಗುತ್ತೆ ಅಲ್ಲಿ. ಫಂಕ್ಷನ್ಗೆ ಹಾಕೊಳ್ಳೋಕ್ಕೆ ಸ್ಯಾರಿ ತಗೊಂಡು ಹೋಗಿದ್ದೆ. ಈ ಸಮ್ಮರಲ್ಲಿ ಆ ಸ್ಯಾರಿನೆಲ್ಲ ಹೆಂಗೆ ಹಾಕೋದು ಅಂತ, ಸರಿ ರೆಡಿಮೇಡ್ ಡ್ರೆಸ್ ಇದ್ದರೆ ಹಾಕೊಳ್ಳೋದಾ ಅಂತ ತಗೊತಾ ಇದ್ದೆ. ತುಂಬ ಚೆನ್ನಾಗಿತ್ತು ಇದು. ಒಂದೊಂದು ಡ್ರೆಸ್ ಪೀಸ್ ಬಂದು ಫುಲ್ಲು ಕುರ್ತಾ ಸೆಟ್ ಇದು, ಪ್ಯಾಂಟು ವೇಲು ಟಾಪು ಎಲ್ಲ ಸಿಗುತ್ತೆ. ಅದು 640 ಅಂತ ಹಾಕಿದರು. ಒಂದೊಂದು ಕಲರ್ ನೋಡ್ಬಿಟ್ಟು ನನಗೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಆಗ್ಬಿಟ್ಟಿತ್ತು. ಹೋಗಿ ಹೋಗಿ ತೆಗಿಯೋದು, ಈ ಕಲರ್ ಚೆನ್ನಾಗೈತಾ ಈ ಕಲರ್ ಚೆನ್ನಾಗೈತಾ ಅಂತ ನೋಡ್ತಾ ಇದ್ದೆ. ಆಮೇಲೆ ಈ ಬ್ಲೂ ಕಲರು ಮತ್ತು ಪಿಂಕ್ ಒಂದು ತಗೊಂಡೆ. ತಗೊಂಡು ಬರಬೇಕಾದ್ರೆ ಎಲ್ಲೋನೂ ಇಷ್ಟ ಆಗಿತ್ತು. ನಮ್ಮಮ್ಮ ಬೇಡ ಎಲ್ಲೋ ಕಲರ್ ಯಾಕೆ ತುಂಬ ಡಾರ್ಕಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಸರಿ ಅದನ್ನ ಇಟ್ಬಿಟ್ಟೆ. ಆಮೇಲೆ ನಮ್ಮ ತಾಯಿ ಬರ್ತಡೇಗೆ ನಿಂಗೆ ಏನೂ ತಗೊಟ್ಟಿಲ್ಲ, ಒಂದು ತಕೋ ತಕೋ ಅಂತಾಯಿದ್ರು. ಬೇಡ ಬೇಡ ಅದೆಲ್ಲ ನನ್ನ ದುಡ್ಡಲ್ಲೇ ನಾನು ತಗೋತೀನಿ ಅಂತ ಹೇಳ್ಬಿಟ್ಟು ತಗೊಂಡು ಬಿಲ್ ಮಾಡ್ಸೋದ ಅಂತ ಹೋಗ್ತಾ ಇದ್ದೆ. ಆಮೇಲೆ ಇಷ್ಟು ಚೆನ್ನಾಗೈತಲ್ಲ ಬಿಡೋಕ್ಕೆ ಮನಸ್ಸಿಲ್ಲ ಡ್ರೆಸ್ನ. ಸರಿ ನಮ್ಮ ಅಕ್ಕನಿಗೊಂದು ಡ್ರೆಸ್ಸು ಹಾಗೆ ನನ್ನ ತಂಗಿಗೊಂದು ತಗೊಳ್ಳೋದ ಅಂತ ಪುನಃ ಹುಡುಕ್ತಾ ಇದ್ದೀನಿ. ನನ್ನ ತಂಗಿ ಸ್ವಲ್ಪ ಕಲರ್ ಇದ್ದಾಳೆ ಅಂದ್ಬಿಟ್ಟು ಅವಳಿಗೆ ಯಾವುದಾದ್ರೂ ಸೂಟ್ ಆಗುತ್ತೆ ಅಂತ ತೆಗಿತಾ ಇದ್ದೀನಿ. ನಮ್ಮ ಅಕ್ಕ ಬಂದು ನನ್ನ ಕಲರೇ ಬರ್ತಾಳೆ, ಅದಕ್ಕೆ ಲೈಟ್ ಕಲರ್ ತೆಗಿಯೋದ ಅಂತ ತೆಗಿತಾ ಇದ್ದೆ. ನಮ್ಮ ತಾಯಿ ತೆಗಿಯೋದನ್ನೆಲ್ಲ ಈ ಕಲರ್ ಅವಳ ಹತ್ರ ಆಲ್ರೆಡಿ ಇದೆ ಅಂತ ಹೇಳ್ತಾನೆ ಇದ್ದರು. ಅದಕ್ಕೆ ನೋಡಿ ತೆಗೆದು ತೆಗೆದು ಇಲ್ಲಿ ಜೋಡಿಸ್ಕೊತಾ ಇದ್ದೆ. ಬಿಡೋಕ್ಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿತ್ತು ನನಗೆ ಡ್ರೆಸ್ಗಳು. ಎಲ್ಲ ಸೇರಿಸಿ 4 ಡ್ರೆಸ್ ತಗೊಂಡು ಆಮೇಲೆ ಲಾಸ್ಟ್ಗೆ ಅದಕ್ಕೆ ಬಂದು 2800 ಏನೋ ಆಯಿತು. ಆಮೇಲೆ ನಾನು ಹೇಳ್ತಾ ಇದ್ದೆ ನಮ್ಮ ಯಜಮಾನ್ರಿಗೆ, ಫುಲ್ಲು ಶಾಪ್ದು ವೀಡಿಯೋ ತೆಗಿಯಪ್ಪ ಶೇರ್ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅಲ್ಲಿರೋರು ಮೇಡಮ್ ಇರ್ತಾರಲ್ಲ ಕೆಲಸ ಮಾಡೋರು, ಅವರು ವೀಡಿಯೋ ಎಲ್ಲ ತೆಗಿಬೇಡಿ ಮೇಡಮ್ ಅಂತ ಹೇಳಿದ್ರು. ಸರಿ ನಾವೇನು ಮಾಡ್ದೋ, ಸರಿ ಎಷ್ಟಾಗುತ್ತೋ ಅಷ್ಟು ತಗೊಂಡು ಆಚೆ ಬರೋಕ್ಕೆ ಮನಸ್ಸಿಲ್ಲ. ಯಾಕಂದರೆ ನೆಕ್ಸ್ಟು ನಾನಿರೋದು ಬಂದು 4th floor, second floor ಅಲ್ಲಿ ಬಂದು ರೇಷ್ಮೆ ಸೀರೆಲ್ಲ ಇರುತ್ತೆ. ಫಸ್ಟ್ ಫ್ಲೋರು ಗ್ರೌಂಡ್ ಫ್ಲೋರು ಎಲ್ಲ ಕಡೆಯೂ ತುಂಬ ರಶ್ ಇರ್ತಾರೆ. ಯಾವಾಗಲೂ ಏನಾದರೂ ಹೊಸ ಹೊಸ್ದಾಗಿ ಬರ್ತಾನೇ ಇರುತ್ತೆ ಅಲ್ಲಿ. ಇಲ್ಲೇ ಮೈಸೂರಂದರೆ ಇಲ್ಲೇ ಜಾಸ್ತಿ ಬಂದು ತಗೊಳ್ಳೋದು ಎಲ್ಲರೂ, ಬಲ್ಕ್ ಬಲ್ಕಾಗಿ ತಗೊಂಡು ಹೋಗ್ತಾ ಇರ್ತಾರೆ. ನೋಡಿ ಇದು ಡ್ರೆಸ್ಸೆಲ್ಲ ಇತ್ತು, ಇದನ್ನೆಲ್ಲ ಫಸ್ಟೇ ನೋಡಿದೆ ನಾನು. ಇದಕ್ಕೆ ಬಂದು ಸ್ಲೀವ್ಸ್ ಇರಲಿಲ್ಲ, ಅದಕ್ಕೆ ನಾನು ಅಷ್ಟು ಹಾಕಲ್ಲ, ಸ್ಲೀವ್ಸ್ ಇಲ್ಲದೆ ಇದ್ದ ಡ್ರೆಸ್ಗಳನ್ನೆಲ್ಲ ಹಾಕಲ್ಲ.
ಆಮೇಲೆ ನನ್ನ ತಂಗಿ ಬಂದ್ಬಿಟ್ಟು, ನೀವು ಡ್ರೆಸ್ ತಗೊಳ್ತಾ ಇರಿ, ನಾನು ಅದುವರೆಗೂ ನಾನು ಏನು ಐಟಮ್ ಗಿಫ್ಟ್ ಮಾಡಬೇಕು ಅಂತ ಹುಡುಕ್ತಾ ಇರ್ತೀನಿ ಅಂದ್ಬಿಟ್ಟು ಅವಳು ಆಚೆ ಇದ್ಲು. ಆಚೆ ಅಂಗಡಿಯಿಂದ ಬಂದಮೇಲೆ ಫೋನ್ ಮಾಡೋಕ್ಕೆ ಹೇಳಿದ್ಲು. ನನಗೆ 2 ಡ್ರೆಸ್ಸು, ಹಾಗೆಯೇ ನನ್ನ ತಂಗಿಗೊಂದು ನಮ್ಮ ಅಕ್ಕನಿಗೊಂದು ಕಾಟನ್ ಡ್ರೆಸ್ ತಗೊಂಡು ಆಚೆ ಬಂದು. ಈಗ ನನಗೇನು ಗಿಫ್ಟ್ ತಗೊಳ್ಳೋದು ಅಂತ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಏನು ತಗೊಳ್ಳೋದು ಏನು ತಗೊಳ್ಳೋದು, ಗಿಫ್ಟ್ ಐಟಮ್ಸ್ ಏನಿದೆ ಅಂತ ನೋಡ್ತಾ ಇರಬೇಕಾದ್ರೆ ಹೊಸ ಮನೆ ಅಂದರೆ ಫ್ಲವರ್ಸ್ ಎಲ್ಲ ಅರೇಂಜ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ವಾಸ್ ನೋಡೋದ ಫ್ಲವರ್ಸ್ ನೋಡೋದ ಅಂತ ಈ ಅಂಗಡಿನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾಯಿದ್ದು. ಆಮೇಲೆ ನಮ್ಮ ತಾಯಿ ಅಂದರು, ನಾನು ಹೇಳ್ತೀನಿ ಬಾ ಅಂಗಡಿಯಲ್ಲಿ ಐತೆ ಅಂತ ಕರ್ಕೊಂಡೋದ್ರು. ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಈ ಪಿಂಕ್ ಕಲರ್ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿದೆ ನಾನು. ಇದು ರೆಡ್ ರೋಸ್ ಇದೆಯಲ್ಲ, ಇದು ಬಂದು 550 ಹೇಳ್ತಾ ಇದ್ದ. ಆಮೇಲೆ ಈ ದೊಡ್ಡ ವಾಸ್ ಬಂದು ಫ್ಲವರ್ ಸೇರಿಸಿ 1350 ಹೇಳ್ತಾಯಿದ್ರು. ಆಮೇಲೆ 1000 ರುಪೀಸ್ಗೆ ಮಾತಾಡಿ ತಗೊಂಡು ಗಿಫ್ಟ್ ರ್ಯಾಪರೆಲ್ಲ ಮನೇಲಿ ತಂದು ಆಮೇಲೆ ಪ್ಯಾಕ್ ಮಾಡಿಸ್ದೆ ನಮ್ಮ ಯಜಮಾನ್ರ ಹತ್ರ. ನಾವೆಲ್ಲ ರೆಡಿಯಾಗಿ ಹೋಗೋಕ್ಕೆ 3 ಗಂಟೆ ಆಗ್ಬಿಟ್ಟಿತ್ತು ಹೊಸ ಮನೆಗೆ. ಮೇಲೆ ಬಂದು 3 ಬೆಡ್ರೂಮ್ ಇದೆ. ಒಂದು ರೂಮು ಓಪನ್ ಇತ್ತು, ಇನ್ನೊಂದು ರೂಮ್ ಬಂದು ಯಾರೋ ಊಟ ಮಾಡ್ತಾಯಿದ್ರು. ಸರಿ, ಅದನ್ನು ತೋರ್ಸೋಕ್ಕಾಗಲಿಲ್ಲ. ಈಗ ಬಂದು ಸ್ಟೆಪ್ಪಿಂದ ಕೆಳಗಡೆ ಹೋಗ್ತಾ ಇದ್ವಿ. ಈಗಲೇ ಇದು ಸ್ಲಿಪ್ ಆಗ್ತಾಯಿತ್ತು ಅಂದ್ಬಿಟ್ಟು ಮೆತ್ತಗೆ ಹೋಗ್ತಾ ಇದ್ದು ನಡ್ಕೊಂಡು. ಆಮೇಲೆ ಕೆಳಗಡೆ ಬಂದು ದೇವ್ರ ಮನೆ, ಒಂದು ಚಿಕ್ಕ ಹಾಲು, ಹಾಗೆಯೇ ಕಿಚನ್ ಮಾಡಿದರು. ಇದು ಬಂದು ಡೂಪ್ಲೆಕ್ಸ್ ಹೌಸು. ಇದು ಫುಲ್ ವೀಡಿಯೋ ತೆಗಿಬೇಕು ಅಂತ ಇಷ್ಟ ಇತ್ತು, ಆದರೆ ತೆಗಿಯೋಕ್ಕಾಗಲಿಲ್ಲ. ತುಂಬ ಜನ ಇರೋದ್ರಿಂದ ನೋಡ್ತಾಯಿದ್ರು ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ತಗೊಂಡೆ. ಇದು ಓಪನ್ ಕಿಚನ್ ಮಾಡಿಸಿದ್ದಾರೆ. ಅಡುಗೆ ಕೂಡ 2 ಥರ ಮಾಡಿಸಿದ್ರು, ವೆಜಿಟೇರಿಯನು ಹಾಗೆಯೇ ನಾನ್ ವೆಜಿಟೇರಿಯನು ಎರಡೂ ಇತ್ತು. ಊಟ ಎಲ್ಲ ಚೆನ್ನಾಗಿತ್ತು, ಅದನ್ನು ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ಇವಳು ನನ್ನ ತಂಗಿ ಮತ್ತು ತಂಗಿ ಮಗಳು. ಹಾಗೆಯೇ ಮನೆಗೆ ಹೋಗ್ಬಿಟ್ಟು ಊಟ ಎಲ್ಲ ಮಾಡಿ ರಾತ್ರಿ ಒಂದು ಸರಿ ಈ ಮನೆ ಕಡೆ ಬಂದಿದ್ದು. ಆಗ ನಮ್ಮ ಯಜಮಾನ್ರು ಆಚೆಯಿಂದ ಒಂದು ಸರಿ ವೀಡಿಯೋ ತಗೊಂಡ್ರು. ಮನೆಯದು ಫುಲ್ ವ್ಯೂ ಈ ಥರ ಇದೆ ನೋಡಿ. ಈಗ ವೀಡಿಯೋ ತೆಗಿಬೇಕಾದ್ರೇ ಆ ಆಂಟಿನ ಹೆಂಗೆ ನೋಡ್ತಾಯಿದ್ರು, ಅದಕ್ಕೋಸ್ಕರನೇ ನಮಗೆ ಒಂಥರ ಆಗ್ತಿತ್ತು. ಈಗ ಈ ಫಂಕ್ಷನಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.